ಬಹಳ ಹಳೆಯ ಕಾಲದಿಂದಲೇ ನಮ್ಮ ಹಿರಿಯರು ಸ್ನಾನದ ನೀರಿಗೆ ಕೆಲವು ವಸ್ತುಗಳನ್ನು ಹಾಕಿ ಸ್ನಾನ ಮಾಡುವುದನ್ನು ಹೇಳುತ್ತಿದ್ದರು. ಸ್ನಾನದ ನೀರಿಗೆ ಈ ವಸ್ತುಗಳನ್ನು ಹಾಕಿ ಸ್ನಾನ ಮಾಡಿದರೆ ದೇಹವು ಶುದ್ಧವಾಗುತ್ತದೆ ಮತ್ತು ಮನಸ್ಸು ಶಾಂತವಾಗುತ್ತದೆ ಎಂದು ಹಿರಿಯರು ಹೇಳುತ್ತಿದ್ದರು. ಅವುಗಳು ಏನೆಂದರೆ ಗುಲಾಬಿ ಹೂವು. ಹಳೆಯ ಜನರು ಗುಲಾಬಿ ಹೂವಿನಿಂದ ಸ್ನಾನ ಮಾಡಿದರೆ ಮನಸ್ಸಿಗೆ ಆನಂದ ಮತ್ತು ಶಾಂತಿ ನೀಡುತ್ತದೆ ಎಂದು ನಂಬುತ್ತಿದ್ದರು. ಇದನ್ನು ವೈಜ್ಞಾನಿಕವಾಗಿ ನೋಡುವುದಾದರೆ ಗುಲಾಬಿ ಎಕ್ಸ್ಟ್ರಾಕ್ಟ್ ಚರ್ಮಕ್ಕೆ ತಂಪು ನೀಡುತ್ತದೆ, ಆ್ಯಂಟಿ ಇನ್ಫ್ಲಮೇಟರಿ ಗುಣವನ್ನು ಇದು ಹೊಂದಿದೆ. ಕಿತ್ತಳೆ ಅಥವಾ ನಿಂಬೆ ಸಿಪ್ಪು, ಇದನ್ನು ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ಶುದ್ಧೀಕರಣವಾಗುತ್ತದೆ ಮತ್ತು ನಕಾರಾತ್ಮಕ ಶಕ್ತಿ ನಿವಾರಣೆಯಾಗುತ್ತದೆ. ವೈಜ್ಞಾನಿಕವಾಗಿ ವಿಟಮಿನ್ ಸಿ ಚರ್ಮಕ್ಕೆ ಒಳ್ಳೆಯದು, ತೈಲಭರಿತ ಚರ್ಮವನ್ನು ಇದು ತಡೆಗಟ್ಟುತ್ತದೆ. ಇನ್ನು ಅಕ್ಕಿ ನೀರು, ಅಕ್ಕಿ ನೀರಿನ ಸ್ನಾನ ಮಾಡಿದರೆ ಚರ್ಮ ಹೊಳೆಯಲು ಸಹಾಯ ಮಾಡುತ್ತದೆ ಅಂತ ನಂಬಿಕೆ ಇತ್ತು. ವೈಜ್ಞಾನಿಕವಾಗಿ ನೋಡುವುದಾದರೆ ಅಕ್ಕಿ ನೀರಿನಲ್ಲಿ ಅಮಿನೋ ಆಮ್ಲಗಳು, ವಿಟಮಿನ್ಗಳು ಇವೆ. ಚರ್ಮ ಮೃದು ಮತ್ತು ಹೊಳೆಯುತ್ತವೆ ಎಂದು ಹೇಳಲಾಗಿದೆ. ಅರಿಶಿನ, ಅರಿಶಿನವನ್ನು ಹಾಕಿ ಸ್ನಾನ ಮಾಡುವುದರಿಂದ ಪಾಪ ಕ್ಷಯ, ಶುದ್ಧತೆ, ದೋಷ ನಿವಾರಣೆಯಾಗುತ್ತದೆ ಎಂದು ನಂಬುತ್ತಿದ್ದರು. ವೈಜ್ಞಾನಿಕವಾಗಿ ಹೇಳುವುದಾದರೆ ಕುರ್ಕುಮಿನ್ ಇದೆ, ಇದು ಆ್ಯಂಟಿಸೆಪ್ಟಿಕ್, ಚರ್ಮಕ್ಕೆ ಒಳ್ಳೆಯದು ಎಂದು ಹೇಳಲಾಗಿದೆ. ತದನಂತರ ಗೋಮೂತ್ರ, ಇದನ್ನು ಹಾಕಿ ಸ್ನಾನ ಮಾಡುವುದಲ್ಲದೆ ಇದು ಶುದ್ಧವಾದ ಗೋಮೂತ್ರ ಆಗಿರಬೇಕು. ಗೋಮೂತ್ರದಲ್ಲಿ ಆ್ಯಂಟಿಬ್ಯಾಕ್ಟೀರಿಯಲ್ ಗುಣ ಇದೆ, ಆದರೆ ಅತಿಯಾಗಿ ಬಳಸಬಾರದು. ಬೆಳ್ಳುಳ್ಳಿ ಕಷಾಯ, ಬೆಳ್ಳುಳ್ಳಿ ಕಷಾಯವನ್ನು ಮಾಡುವುದರಿಂದ ಕೀಡು ಶಕ್ತಿ, ನಜರ ಅಥವಾ ದೃಷ್ಟಿದೋಷ ಹೋಗುತ್ತದೆ ಎಂದು ಹೇಳಲಾಗುತ್ತದೆ. ವೈಜ್ಞಾನಿಕವಾಗಿ ಬೆಳ್ಳುಳ್ಳಿಯಲ್ಲಿ ಸಲ್ಫರ್ ಕಾಂಪೌಂಡ್ ಇದು ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳ ನಾಶಕಕ್ಕೆ ತುಂಬ ಸಹಾಯಕರವಾಗಿದೆ. ಎಳ್ಳು ನೀರು, ಎಳ್ಳು ಶ್ರಾದ್ದ, ಪಿತ್ರ ತರ್ಪಣೆಯಲ್ಲೂ ಬಳಕೆಯಾಗುತ್ತದೆ. ಸ್ನಾನ ಮಾಡಿದರೆ ದೋಷಕ್ಷಯವಾಗುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನು ವೈಜ್ಞಾನಿಕವಾಗಿ ಎಳ್ಳಿನಲ್ಲಿ ವಿಟಮಿನ್ ಇ ಹೆಚ್ಚು ಇರುವುದರಿಂದ ಚರ್ಮ ಮೃದುವಾಗುತ್ತದೆ ಎಂದು ಹೇಳಲಾಗಿದೆ. ತದನಂತರದಲ್ಲಿ ಅಲೋವೆರಾ, ಸ್ನಾನ ಮಾಡಿದರೆ ತಂಪು ಶಾಂತಿಯಾಗುತ್ತದೆ ಎಂದು ಹೇಳುತ್ತಿದ್ದರು. ವೈಜ್ಞಾನಿಕವಾಗಿ ನೋಡುವುದಾದರೆ ಅಲೋವೆರಾ ಜೆಲ್ ಚರ್ಮ ಹೈಡ್ರೇಟ್ ಮಾಡುತ್ತದೆ ಮತ್ತು ಸೂರ್ಯನ ತಾಪವನ್ನು ಕಡಿಮೆ ಮಾಡುತ್ತದೆ ಎಂದು ಹೇಳಲಾಗಿದೆ. ನಮ್ಮ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮತ್ತು ಶೇರ್ಗಳನ್ನು ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.